ಪ್ರೀತಿಯ ವೀಕ್ಷಕರೇ, ಈ ವಿಚಾರವನ್ನ ಕೇಳಿ ನನಗೂ ಕೂಡ ಶಾಕ್ ಆಯ್ತು. ನಾವೆಲ್ಲರೂ ಕೂಡ ಕರ್ನಾಟಕದಲ್ಲಿದ್ದೇವಾ ಅಥವಾ ಯಾವ್ದಾದ್ರೂ ಒಂದು ಬೇರೆ ನಾಡಿನಲ್ಲಿದ್ದಾವ ಅಂತಕ್ಕಂಥ ಡೌಟು ಬಂದ್ಬಿಡ್ತು. ಯಾಕಂತ ಹೇಳಿದ್ರೆ ಈ ವಿಚಾರನ ನಾನು ಕೂಡ ಒಂದು ಗಂಭೀರವಾದ ವಿಚಾರ ಅಂತ ಭಾವಿಸಿ ನಿಮ್ ಜೊತೆ ಹಂಚ್ಕೊಳಕ್ ಬಂದಿದ್ದೀನಿ. ಈ ವಿಚಾರ rupesh puttur ಅವರಿಗೆ ಸಂಬಂಧಪಟ್ಟಿದ್ದು. rupesh puttur ಅವರು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷಗಳ ಟೀಚಿಂಗ್ ಅನುಭವನ ಹೊಂದಿದ್ದಾರೆ. ಒಳ್ಳೊಳ್ಳೆ ಸಂಸ್ಥೆಗಳು, ರೆಡ್ಡಿ ಜನಸಂಘದಂತ ಒಳ್ಳೊಳ್ಳೆ ಸಂಸ್ಥೆಗಳಲ್ಲಿ ಕೆಲಸ ಮಾಡಿ ಬಂದಿದ್ದಾರೆ. ಅವರು ಈಗ ಕೆಲಸ ಮಾಡ್ತಿರ್ತಕ್ಕಂಥದ್ದು r v learning hub ಕಾಲೇಜಲ್ಲಿ. ಅದೊಂದು ಪಿ ಯು college ಅಂತೆ. ಆ ಪಿ ಯು ಕಾಲೇಜಲ್ಲಿ ಇವರು ಕೆಲವು ತಿಂಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಅಲ್ಲಿ ಏನ್ ನಡೀತೋ ಗೊತ್ತಿಲ್ಲ. ಆ rupesh puttur ಅವರು ಹಂಚಿಕೊಂಡಂತೆ ಅವರೇ ವಿಡಿಯೋ ಮಾಡಿ ಫೇಸ್ಬುಕ್ ಅಲ್ಲಿ ಪೋಸ್ಟ್ ಮಾಡಿದ್ದಾರೆ. ಅದರಂತೆ ನೋಡೋದಾದ್ರೆ ತರಗತಿಯಲ್ಲಿ ಅವರು ಬೋಧನೆ ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಒಂದು ವಿದ್ಯಾರ್ಥಿ ಎದ್ದು ಕನ್ನಡದಲ್ಲಿ ಪ್ರಶ್ನೆಯನ್ನ ಕೇಳಿ ಕನ್ನಡದಲ್ಲಿ ಉತ್ತರವನ್ನ ಬಯಸಿದ್ದಾರೆ. ಆಗ rupesh puttur ಅವರು ಅವ್ರಿಗೆ ಕನ್ನಡದಲ್ಲಿ ಅದನ್ನ ಹೇಳಿ ಅರ್ಥ ಮಾಡಿಸಿದ್ದಾರೆ. ಆದ್ರೆ ಹೇಳ್ತಿದ್ದಂತ ಸಂದರ್ಭದಲ್ಲೇ ಪಕ್ಕದಲ್ಲೇ ಇದ್ದಂತ ಮತ್ತೋರ್ವ ವಿದ್ಯಾರ್ಥಿನಿ, ನೀವು ಕನ್ನಡದಲ್ಲಿ ಹೇಳಬಾರ್ದು, ಇಂಗ್ಲಿಷ್ ಅಲ್ಲಿ ಪಾಠ ಮಾಡ್ಬೇಕು, ನಾವು ಇಂಗ್ಲಿಷ್ ಮೀಡಿಯಂ college ಅಂತ ಇಲ್ಲಿ ಬಂದಿರೋದು, ನೀವು ಇಂಗ್ಲಿಷ್ ಅಲ್ಲೇ ನಮ್ಗೆ ಅದನ್ನ ಹೇಳ್ಕೊಡ್ಬೇಕು, ಕನ್ನಡದಲ್ಲಿ ನಮ್ಗೆ ಅರ್ಥ ಆಗೋದಿಲ್ಲ ಎಂಬುದಾಗಿ ಅಪೋಸ್ ಮಾಡಿದೆ. ತಕ್ಷಣದಲ್ಲಿ rupesh puttur ಅವರು ಸಾವಧಾನದಿಂದಲೇ, ಏನಮ್ಮ ಈ ವಿದ್ಯಾರ್ಥಿ ಕನ್ನಡದಲ್ಲಿ ಪ್ರಶ್ನೆ ಕೇಳಿದ್ದಾರೆ, ಕನ್ನಡದಲ್ಲಿ ನಾನು ಅರ್ಥ ಮಾಡಿಸಿದ್ದೀನಿ, ನೀವು ಈಗ ಇಂಗ್ಲಿಷ್ ಅಲ್ಲೇ ಅದನ್ನ ಅರ್ಥ ಮಾಡ್ಬೇಕು ಅಂತ ಹೇಳಿದ್ರೆ ನಿಮ್ಗೆ ಆ ಕನ್ನಡದ ಪ್ರಶ್ನೆ ಅರ್ಥ ಆಗಿರ್ಬೇಕಲ್ಲ, ಹಾಗಾದ್ರೆ ಕನ್ನಡ ಬರುತ್ತಲ್ಲ ನಿಮ್ಗೆ ಅಂತ. ಅದಕ್ಕೆ ಅವರು ಇಲ್ಲ ಇಲ್ಲ, ನಾವು ಇಂಗ್ಲಿಷ್ ಮೀಡಿಯಂ ಅಂತಾನೆ ನಾವಿಲ್ಲಿ ಸೇರಿರೋದು, ನೀವು ಇಂಗ್ಲಿಷ್ ಅಲ್ಲೇ ಪಾಠವನ್ನು ಮಾಡ್ಬೇಕು ಅಂತ ತುಂಬಾ ಆರ್ಗ್ಯೂ ಮಾಡಿದೆ. ಆ ಸಂದರ್ಭದಲ್ಲಿ rupesh puttur ಅವರು, ಏನಮ್ಮ ನೀನು ಕನ್ನಡವನ್ನ ಒಂದು ಕ್ರಿಮಿನಲ್ ಲ್ಯಾಂಗ್ವೇಜ್ ಅಂತ ಬಯಸೋ ರೀತಿ ಇದೆಯಲ್ಲ, ಹಾಗಾದ್ರೆ ಅದೊಂದು ಕ್ರಿಮಿನಲ್ ಲ್ಯಾಂಗ್ವೇಜಾ, ಯಾರು ಕಲಿಬಾರ್ತಾ, ಯಾರು ಮಾತನಾಡಬಾರ್ತಾ ಅದ್ರಲ್ಲಿ ಎಂಬುದಾಗಿ ಹಲವು ಹಿತವಚನಗಳನ್ನ ಆ ವಿದ್ಯಾರ್ಥಿನಿಗೆ ಹೇಳಿದ್ದಾರೆ. ಇಷ್ಟಾಗ್ತಿದ್ದ ಹಾಗೆ ಇದು ಪ್ರಾಂಶುಪಾಲರ ಗಮನಕ್ಕೆ ಹೋಗಿದೆ. ಆ ಒಂದು ಸಂಸ್ಥೆಯ ಪ್ರಾಂಶುಪಾಲರಾದಂತ ವೆಂಕಟೇಶ್ ಅವರು ಅವರನ್ನ ಕರೆದು, ನೀವು ತಕ್ಷಣದಲ್ಲಿ ರಾಜೀನಾಮೆಯನ್ನ ಕೊಡಿ, ಸಹಿ ಹಾಕಿ ರಾಜೀನಾಮೆ ಪತ್ರಕ್ಕೆ ಎಂಬುದಾಗಿ ಕೇಳಿದ್ದಾರೆ. ಯಾವುದೇ ಅವಕಾಶವನ್ನ ಚರ್ಚೆಗೆ ಕೊಡದೆ, ಯಾವುದೇ ವಿದ್ಯಾರ್ಥಿ ಜೊತೆ ಮಾತನಾಡಲು ಅವಕಾಶವನ್ನು ಕೊಡದೆ ನೀವು ರಾಜೀನಾಮೆ ಕೊಟ್ಟು ಹೋಗ್ಬೇಕು ಅಂತ ಕೇಳಿದ್ದಾರೆ. ಅದಕ್ಕೆ rupesh puttur ಅವರು, ನಾನು ಏನ್ ತಪ್ಪು ಮಾಡಿದ್ದೀನಿ, ಇದು ನಂಗೆ ಕ್ಲಾರಿಟಿ ಬೇಕು ಅಂತ ಕೇಳಿದಾಗ, ನೀವೇನಾದ್ರೂ ಈಗ ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಮಗಳು ಮತ್ತೊಂದು ನಮ್ಮದೇ ಸಂಸ್ಥೆಯಲ್ಲಿ ಅಧ್ಯಯನ ಮಾಡ್ತಿದ್ದಾರೆ, ಅವರ ಒಂದು ಮಾರ್ಕ್ಸ್ ಕಾರ್ಡ್ಗಳು ಇತರೆ ಡಾಕ್ಯುಮೆಂಟ್ಗಳನ್ನ ನಾವು ಕೊಡೋದಿಲ್ಲ ಎಂಬುದಾಗಿ ಎದುರಿಸಿದ್ದಾರೆ. ಒಬ್ಬ ತಂದೆಯಾಗಿ ಮಗಳಿಗೆ ಏನು ತೊಂದರೆ ಆಗೋದ್ ಬೇಡ ಅಂತ ಹೇಳಿ ಕೊನೆಗೆ ರಾಜೀನಾಮೆಯನ್ನ ಕೊಟ್ಟು ಹೊರಗೆ ಬಂದಿದ್ದಾರೆ. ಯಾಕೋ ಅವ್ರಿಗೆ ತುಂಬಾ ಕಾಡಿದೆ, karnataka ದಲ್ಲಿ ನಾನು ಕನ್ನಡ ಮಾತನಾಡೋದೇ ತಪ್ಪಾ, ಕನ್ನಡ ನೆಲದಲ್ಲಿದ್ದೀನಿ, ಕನ್ನಡ ನೀರನ್ನು ಕುಡಿತಿದ್ದೀನಿ, ಕನ್ನಡ ಗಾಳಿಯನ್ನು ಕುಡಿತಾ ಇದ್ದೀನಿ, ಕನ್ನಡ ಅನ್ನವನ್ನು ತಿಂತಾ ಇದ್ದೀನಿ, ನಾನು ಕನ್ನಡ ಮಾತಾಡೋದೇ ತಪ್ಪಾ, ಕನ್ನಡ ಮಾತಾಡಿ ನಾನು ಉದ್ಯೋಗ ಕಳ್ಕೊತಾ ಇದ್ದೀನಿ ಅಂದ್ರೆ ಯಾವ ಸ್ಥಿತಿಲಿ ಇದ್ದೀನಿ ಒಬ್ಬ ಕನ್ನಡಿಗಾಗಿ ಅಂತೇಳಿ ತುಂಬಾ ಕಾಡಿದೆ. ನಿದ್ದೆ ಬಂದಿಲ್ಲ ಅವ್ರಿಗೆ. ನಂತರದಲ್ಲೇ ಅವ್ರು ಮಾಡಿರೋ ಕೆಲ್ಸ ಇದನ್ನ ಖಂಡಿತ ಕನ್ನಡ ಜನಕ್ಕೆ ತಿಳಿಸ್ಬೇಕು ಅಂತೇಳಿ ಒಂದು ವಿಡಿಯೋ ಮಾಡಿ ಫೇಸ್ಬುಕ್ ಅಲ್ಲಿ ಪೋಸ್ಟ್ ಮಾಡಿದ್ದಾರೆ. ಈ ವಿಚಾರ ಗೊತ್ತಾಗ್ತಿದ್ದಂಗೆ ಕನ್ನಡ ಪರ ಹೋರಾಟಗಾರ ಅಂತ rupesh rajanna ಅವರು ಓಡ್ ಬಂದಿದ್ದಾರೆ. ಕನ್ನಡಿಗರಿಗೆ ಈ ತರದ ಸಮಸ್ಯೆ ಆದರೆ ನಾವು ಎದ್ದು ನಿಲ್ಬೇಕು ಅಂತೇಳಿ ಆ college ಹತ್ರ ಬಂದು ಆಡಳಿತ ಮಂಡಳಿಯೊಂದಿಗೆ ಮಾತಾಡಿದ್ದಾರೆ. ಪ್ರಾಂಶುಪಾಲರು ಸಿಕ್ಲಿಲ್ಲ. ಆಡಳಿತ ಮಂಡಳಿ ನಮ್ಗೆ ಗೊತ್ತಿಲ್ದೇನೆ ಇದು ತಪ್ಪಾಗಿದೆ, ಆ ದಿಸೆಯಿಂದಾಗಿ ಪ್ರಾಂಶುಪಾಲರನ್ನ ನಾವು ಕರೆದು ಹೇಳ್ತೀವಿ ಅಂತ ಹೇಳಿ ಪ್ರಾಂಶುಪಾಲನ ಕರೆದು ಹೇಳಿ ಪ್ರಾಂಶುಪಾಲರು ಕ್ಷಮೆಯನ್ನ ಕೇಳಿ ಆ ರಾಜೀನಾಮೆಯನ್ನ ವಾಪಸ್ ತೆಗೆದುಕೊಂಡಿದ್ದಾರೆ. ಮತ್ತೆ rupesh puttur ಅವರು ಅಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈ ಘಟನೆ ಏನೋ ಸುಖಾಂತವಾಗಿ ಆಯ್ತು, ಓಕೆ, ಒಪ್ಕೊಳ್ಳೋಣ. ಆದ್ರೆ ನನ್ನ ಪ್ರಶ್ನೆ ಇರೋದು, ಕನ್ನಡ ನಾಡಿನಲ್ಲಿ ಕನ್ನಡಿಗರ ಸ್ಥಿತಿ ಎಂತದ್ದು? ಕನ್ನಡ ನಾಡಿನಲ್ಲಿ ಕನ್ನಡ ಮಾತಾಡೋದೇ ತಪ್ಪು ಅಂದ್ರೆ ಮತ್ತೆ ಯಾವ ಭಾಷೆಯನ್ನ ಮಾತನಾಡ್ಬೇಕು? karnataka ದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ ಸಾರ್ತಕ್ಕಂತ ನಾವು ಬೇರೆ ಭಾಷೆಯ ಒತ್ತಡಗಳಿಂದ, ಬೇರೆ ಭಾಷೆಯವರಿಂದ, ಆಂಗ್ಲ ವ್ಯಾಮೋಹ ಹೊಂದಿರತಕ್ಕಂತ ಶಿಕ್ಷಣ ಸಂಸ್ಥೆಗಳಿಂದ, ಕನ್ನಡ ವಿರೋಧಿ ವ್ಯಕ್ತಿಗಳಿಂದ ದುರಂತ ಅಂದ್ರೆ ಏನ್ ಗೊತ್ತಾ? ಕನ್ನಡ ನಾಡಿನಲ್ಲೇ ಹುಟ್ಟಿ ಕನ್ನಡಿಗರೇ ಆಗಿ ಯಾವ್ದೋ ಒಂದು ಆಂಗ್ಲ ಮಾಧ್ಯಮದ ಶಿಕ್ಷಣ ಸಂಸ್ಥೆ ಸೇರ್ಕೊಂಡು ಕನ್ನಡನೇ ಮಾತನಾಡಬೇಡಿ ಅನ್ನೋ ಸ್ಥಿತಿನಲ್ಲಿದ್ದಾರಲ್ಲ, ಅಂಥವ್ರದ್ದು ದುರಂತ. ಈಗ ಕನ್ನಡ ಮಣ್ಣಲ್ಲಿ ಇತ್ಕೊಂಡು ಕನ್ನಡ ಅನ್ನ ತಿಂದು ಕನ್ನಡಕ್ಕೆ ದ್ರೋಹ ಬಗಿತಾರಲ್ಲ, ಇವ್ರಿಗೆ ಏನ್ ಹೇಳ್ಬೇಕು ಹೇಳಿ? ಪ್ರೀತಿಯ ವೀಕ್ಷಕರೇ, ಇತ್ತೀಚೆಗೆ ನೀವು ಗಮನಿಸ್ತಾ ಇರ್ತೀರಾ, ಸೋಷಿಯಲ್ ಮೀಡಿಯಾಗಳಲ್ಲಿ ಅಲ್ಲಲ್ಲಲ್ಲಿ ಕಂಪ್ಲೇಂಟ್ ಆಗಿರ್ತಕ್ಕಂಥವು ಇವೆ, ಕೇಸ್ ಆಗಿರ್ತಕ್ಕಂಥವು ಇವೆ. ಹಲವಾರು ಕನ್ನಡ ಪರ ಹೋರಾಟಗಾರರು ಇದ್ರ ವಿರುದ್ಧ ದನಿ ಎತ್ತಿದ್ದು ಇದೆ. ಇತ್ತೀಚೆಗೊಂದು ಕನ್ನಡ ಭಾಷೆ ತಮಿಳಿನಿಂದ ಹುಡ್ತು ಅಂತಕ್ಕಂತ ಒಂದು ಮಾತು ಬಂದು ಒಬ್ಬ ಸ್ಟಾರು ಇನ್ನೂ ಕೂಡ ಕ್ಷಮೆ ಕೇಳ್ದೇನೆ ಇದ್ದಾರೆ, ನಿಮ್ಗೆ ಗೊತ್ತಿದೆ. ಇದು ಒಂದು ಕಡೆ ಆದ್ರೆ ವಿದ್ಯಾರ್ಥಿಗಳು ಕನ್ನಡ ಮಾತಾಡೋದೇ ತಪ್ಪು ಅಂತಕ್ಕಂಥ ರೀತಿನಲ್ಲಿ ಬೆಳೀತಿದಾರಲ್ಲ ಕನ್ನಡ ಭೂಮಿಯಲ್ಲೇ ಇತ್ಕೊಂಡು, ಇದು ಯಾವ ತರದ ಒಂದು ಬೆಳವಣಿಗೆ ಅಲ್ರಿ? ಕನ್ನಡ ನಾಡಿನಲ್ಲಿ ಬೇರೆ ಭಾಷೆಯನ್ನ ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದೀವಿ, ಬೇರೆ ಭಾಷೆಗಳಲ್ಲಿ ಕಲಿಯೋದಕ್ಕೆ ಅವಕಾಶ ಮಾಡ್ಕೊಟ್ಟಿದೀವಿ. ಕೆಲವು ರಾಜ್ಯಗಳ ತರ ನೀವ್ ಇದ್ರಲ್ಲೇ ಮಾತಾಡ್ಬೇಕು, ನೀವ್ ಇದನ್ನೇ ಕಲಿಬೇಕು ಅಂತ ಹೇಳಿ ನಾವು ಒತ್ತಡ ಹೇರಲ್ಲ. ಯಾವುದೇ ಕನ್ನಡಿಗನೊಬ್ಬ ಕನ್ನಡ ಭಾಷೆಯ ಅಭಿಮಾನ ಇದೆಯೇ ಹೊರತು ಬೇರೆ ಭಾಷೆಯನ್ನ ದೂಷಿಸೋದು, ಅದ್ರ ಬಗ್ಗೆ ತಿರಸ್ಕಾರ ಹೊಂದೋದು ಯಾರು ಮಾಡ್ತಾ ಇಲ್ಲ. ಇಂಥ ಸನ್ನಿವೇಶ ಕನ್ನಡ ನಾಡಿನಲ್ಲಿರುವಾಗ ವಿದ್ಯಾರ್ಥಿಗಳ ಬೆಳವಣಿಗೆ ಹೆಂಗಿದೆ, ಮತ್ತೆ ಕನ್ನಡ ನಾಡಿನಲ್ಲಿ ಬದುಕ್ತಾ ಇರ್ತಕ್ಕಂಥ ಅಧಿಕಾರಿಗಳ ಬೆಳವಣಿಗೆ ಎಂತದಿದೆ, ಇದನ್ನೆಲ್ಲ ಸಹಿಸ್ಕೊಂಡು ಕನ್ನಡಿಗರು ಕೈ ಕೊಟ್ಕೊಂಡು ಕುಳಿತುಕೋಬೇಕು. ನ್ಯೂಸ್ ಫಸ್ಟ್ ಚಾನಲ್ ಇದನ್ನ ದೊಡ್ಡ ಮಟ್ಟದಲ್ಲಿ ಪ್ರಸಾರ ಮಾಡಿ ಕರ್ನಾಟಕದಾದ್ಯಂತ ಈ ವಿಚಾರ ಗೊತ್ತಾಗುವಾಗ ಮಾಡಿದೆ. ನನ್ನ ಪ್ರಕಾರ ಪ್ರಾಂಶುಪಾಲರು ಕೇವಲ ಕ್ಷಮೆಯನ್ನ ಕೇಳುವುದರ ಮೂಲಕ ಪರಿಹಾರ ಮಾಡಿದಾರಲ್ಲ, ಇದಾಗ್ಬಾರ್ದಿತ್ತು. ಪ್ರಾಂಶುಪಾಲರ ತಲೆದಂಡ ಆಗ್ಬೇಕಾಗಿತ್ತು. ಇಲ್ಲೂ ಕನ್ನಡಿಗರ ಔದಾರ್ಯವನ್ನ ನಾವು ನೋಡ್ಬೋದು. ಅಲ್ಲ, ಒಂದು ಶಿಕ್ಷಣ ಸಂಸ್ಥೆನಲ್ಲಿ ವಿದ್ಯಾರ್ಥಿಯೊಬ್ಬ ಕನ್ನಡದಲ್ಲಿ ಏನಾದ್ರೂ ಪ್ರಶ್ನೆಯನ್ನು ಕೇಳಿ ಕನ್ನಡದಲ್ಲಿ ನಮ್ಗೆ ಅರ್ಥ ಮಾಡಿಸಿ ಅಂದಾಗ ಕನ್ನಡದಲ್ಲಿ ಅರ್ಥ ಮಾಡಿಸೋದೇ ತಪ್ಪು ಅನ್ನೋ ಮಟ್ಟಕ್ಕೆ ಬಂದ್ರೆ ಯಾವ ಒಂದು ಕಾನೂನು ಇದನ್ನ ತಪ್ಪು ಅಂತ ಹೇಳ್ತಾ ಇದೆ? ಎಲ್ಲಿದೆ ಕಾನೂನು ಅದಕ್ಕೆ? ಕಾಲೇಜು ಶಿಕ್ಷಣ ಇಲಾಖೆಯಲ್ಲಿ ಇದೆಯಾ? ಕಾನ್ಸ್ಟಿಟ್ಯೂಷನ್ ಅಲ್ಲಿ ಇದೆಯಾ? ಎಲ್ಲಿದೆ ಇದಕ್ಕೆ ಕಾನೂನು? ಪ್ರೀತಿ ವೀಕ್ಷಕರೇ, ಕೆಲವು ಆಂಗ್ಲ ವ್ಯಾಮೋಹ ಇರತಕ್ಕಂತ ತಂದೆ ತಾಯಿಗಳಿಗೆ, ವಿದ್ಯಾರ್ಥಿಗಳಿಗೆ ಇದಿಷ್ಟ ಆಗದೆ ಇರ್ಬೋದು, ನಂಗೆ ಗೊತ್ತಿದೆ. ಅಂಥವ್ರು ಕೂಡ ಈ ವಿಡಿಯೋನ ನೋಡ್ತಿರ್ತೀರಿ ಅಂತ. ಮೊನ್ನೆ ಮೊನ್ನೆ ಅಷ್ಟೇ ಯಾವ್ದೋ ಒಂದು ಬ್ಯಾಂಕ್ ಉದ್ಯೋಗಿ ಕನ್ನಡ ಮಾತೇ ಆಡಲ್ಲ ಅಂತಕ್ಕಂಥ ವಾದವನ್ನು ಮಾಡಿ ಅಲ್ಲಿ ಅವಳ ಸಸ್ಪೆಂಡ್ ಮಾಡಿ ಬೇರೆ ಕಡೆ ಕಳ್ಸಿದ್ದುಂಟು. ಕನ್ನಡ ದ್ವೇಷಿಗಳಿಗೆ ಒಂದು ಮಾತು ಈ ಮೂಲಕ ಹೇಳ್ತೀನಿ, ಕನ್ನಡ ನಾಡಿನಲ್ಲಿ ನೀವಿದ್ದೀರಿ, ಕನ್ನಡ ಗಾಳಿ, ಕನ್ನಡ ನೀರು, ನಮಗೆ ಕಾವೇರಿ ವಾಟರೇ ಬೇಕು ಅಂತೀರಿ, ಅದ್ರ ಋಣವನ್ನ ಮರಿಬೇಡಿ, ಒಳ್ಳೇದಾಗಲ್ಲ. ಯಾವುದೇ ಕನ್ನಡಿಗರು ಬೇರೆ ಭಾಷೆಯನ್ನ ದ್ವೇಷಿಸಲ್ಲ, ಇದನ್ನ ಅರ್ಥ ಮಾಡ್ಕೊಂಡು ಬದುಕು ಮಾಡಿ. ಜೊತೆಗೆ ಆ ಶಿಕ್ಷಣ ಸಂಸ್ಥೆನಲ್ಲಿ ಆಡಳಿತ ಮಂಡಳಿ ಹೇಳಿದೆಯಂತೆ ನಮ್ಗೆ ವಿಚಾರನೇ ಗೊತ್ತಿಲ್ಲ ಅಂತ ಹೇಳಿ. ಇದ್ಯಾಕೋ ನನ್ಗೆ ಅನುಮಾನ. ಯಾಕಂತ ಹೇಳಿದ್ರೆ ಯಾವುದೇ ಪ್ರಾಂಶುಪಾಲರು ಒಬ್ಬರ ಬಳಿಯಲ್ಲಿ ರಾಜೀನಾಮೆ ತಗೋಬೇಕು ಅಂತ ಹೇಳಿದ್ರೆ ಏಕಮುಖವಾಗಿ ತೆಗೆದುಕೊಳ್ಳಕ್ ಸಾಧ್ಯ ಇಲ್ಲ. ಅಪಾಯಿಂಟ್ ಆಗುವಾಗ ಏನ್ ಪ್ರೊಸೆಸ್ ಬಂದಿರುತ್ತೋ ರಾಜೀನಾಮೆ ತೆಗೆದುಕೊಳ್ಳುವಾಗ್ಲೂ ಕೂಡ ಅದೇ ಪ್ರೊಸೆಸ್ ಅಲ್ಲಿ ರಾಜೀನಾಮೆ ಆಗ್ಬೇಕು. ಪ್ರೀತಿ ವೀಕ್ಷಕರೇ, ಅರ್ಥ ಮಾಡ್ಕೋಬೇಕು ನಾವೆಲ್ಲರೂ ಕೂಡ. ಅದರಲ್ಲೂ ಕನ್ನಡಿಗರು ಯಾರಿದ್ದೀವೋ ಕನ್ನಡಿಗರು ಇದ್ರ ಬಗ್ಗೆ ಒಂದು ಅವೇರ್ನೆಸ್ ಅನ್ನ ಸದಾ ಹೊಂದಿರ್ಬೇಕು. ಎಲ್ಲಾದ್ರೂ ಈ ತರದಲ್ಲಿ ಕನ್ನಡಕ್ಕೆ ಧಕ್ಕೆ ಬರುತ್ತೆ ಅಂದ್ರೆ ಇದು ನಮ್ಮೆಲ್ಲರ ಒಂದು ಸ್ವಾಭಿಮಾನಕ್ಕೆ ಧಕ್ಕೆ ಬಂದಂತೆ. ಈ ತರದ ಘಟನೆಗಳಿಗೆ ತಮ್ಮ ಪ್ರತಿಕ್ರಿಯೆ ಏನೋ ಒಂದು ಕಾಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ವಿಚಾರ ಕರ್ನಾಟಕದಾದ್ಯಂತ ಗೊತ್ತಾಗ್ಬೇಕು, ಶೇರ್ ಮಾಡಿ. ವಿಡಿಯೋ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.